ಕರ್ಣ ಅವನಿಗೇನು ಧಾನಸೂರದ ಕರ್ಣ, ಧಾನಸೂರ ಕರ್ಣ ಅಂತ ಹೇಳಿ ನಾಮ ಬಂದದ.
ಯಾಕ್ರಿಪ್ಪ?
ರಣರಂಗ ಭೂಮಿಯಲ್ಲಿ ಅವ ದಾನ ಮಾಡ್ದವ ಕರ್ಣ.
ಹೌದು.
ಎಲ್ಲಿ ಬೇಕಲ್ಲಿ ಮೈಗೆ ಗಾಯ ಆಗ್ಯಾವ, ಎಲ್ಲಿ ಬೇಕಲ್ಲಿ ರಕ್ತ ಸೋರ್ಲಕತ್ತದ.
ಹೌದು ಹೌದ್ರಿಪ್ಪ.
ಅಂತ ಸಮಯದೊಳಗೆ ಸಾಕ್ಷಾತ್ ಪಾಂಡುರಂಗ ಒಂದು ಬ್ರಾಹ್ಮಣನ ವೇಷಧಾರಿ ಮಾಡಿಕೊಂಡು ಭಿಕ್ಷಾಂದೇಹಿ ಅಂತ ಬಂದು ರಣರಂಗ ಭೂಮಿಯಲ್ಲಿ.
ಹೌದು. ಹೌದು.
ಅವಾಗ ಕರ್ಣ ಹೇಳ್ತಾನ, ಯಪ್ಪ ಈ ರಣರಂಗ ಭೂಮಿಯಲ್ಲಿ ನಾ ಏನು ದಾನ ಮಾಡ್ಲಪ್ಪ ನಿನಗೆ?
ಏನ್ ಹೇಳ್ತಾರ್ರಿ? ಹೌದು.
ಅವನ ಕಿವಿ ಒಳಗ ಭಯಂಕರ ಕಿಮ್ಮತ್ತವಾಗಿದ್ದು ಆ ಇದು ಇದ್ರಪ್ಪ ಮುರುಗಳು, ಅವೇರೆ ನೀಡು ನನಗ.
ಹೌದು.
ಅವಾಗೆಲ್ಲ ಕೈ ಇದು ಆಗ್ಯದ, ಒಂದು ಕೈ ಸ್ವಲ್ಪ ಕಲ್ಲು ಕೊಡು ಅಂದ.
ಹೌದು.
ಏ ಕಲ್ಲು ಕೊಟ್ಟು ನಾ ಪಾಪ ಕಟ್ಕೊಳ್ಳಲ್ಲ, ನಿನ್ನ ಪುಣ್ಯ ಕಟ್ಕೋಬೇಕಾಗಿದ್ರೆ ನೀನೇ ಕಲ್ಲು ತಗೋ, ನೀನೇ ನನಗೆ ಅದು ಹೊಡೆದು ಏನದ ಅದು ಮುರಿದು ಕಲ್ಲು ಕೊಡು ಅಂತ ಹೇಳ್ದ.
ಹೌದು.
ಅವಾಗ ತಾನೇ ಇದು ಮಾಡಿಕೊಂಡು ಅದು ಇದು ಮುರ್ಕೊಂಡು ಅಲ್ಲಿ ಜೋಳಿಗೆ ಒಳಗೆ ಹಾಕತಿದ್ದ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಡ್ತು ಕರ್ಣಂದು.
ಹೌದು ಹೌದ್ರಿ.
ದಾನಸೂರ ಕರ್ಣ, ದಾನಸೂರ ಕರ್ಣ ಅಂತೇಳಿ ಆಶೀರ್ವಾದ ಮಾಡಿದ ಕೃಷ್ಣ ಪರಮಾತ್ಮ.
ಹೌದು.
ಹಿಂಗದಾವ ತಂಗಿ, ನಿನ್ನ ದೇವಿ ಶ್ರೇಷ್ಠ ದೇವಿ ಶ್ರೇಷ್ಠತೆ ಯಾವಾಗ ಕಿರಿಕಿರಿ ಹಚ್ಚಿದೆ ಅಂದ್ರೆ ದೇವಿ ಅನ್ನುವಂಥವು ಎರಡೇ ಅಕ್ಷರ ಅರ್ಥ ಏನು?
ಹೌದು. ಹೌದು.
ಸೋಮ ಊರ್ದೇನು ಬ್ಯಾರ ಅನ್ನೋದು ಕಬರಿಲ್ಲೇನು ನಿಮಗ? ನೀವು ಕುಣಿಯೋದೆಲ್ಲ ಮಾಡ್ತೀರಿ, ಥೇಟ ಗಂಡಜೋಗೆ ರಂಗೆ ಮುಕ್ಕಳಿ ಹೊಳಸ್ತೀರಿ.
ಹೌದು.
ಎಲ್ಲಿ ಅವ್ರಿಗೆ ಇವ್ರೇ ಏನೇರೇ ಇವ್ರಿಗೆ ಮಾಡ್ಯಾರೇನೋ ಒಳಗ.
ಯಾವಾಗ ಮಾಡ್ಯಾರ ಅನ್ಬೇಕ್ರಿ.
ನಿಂತು ಚಂದ ಸ್ಪಷ್ಟವಾಗಿ ಪದ ಹಾಡೋದು ಕಲ್ಕೋರಿನ ಮ್ಯಾಗ. ಇನ್ನ ಮುಕುಳಿ ಹೊಳಸಿದ್ರ ಅದೇನು ಅರ್ಥ ಇದರಾಗ? ಏ ನಿನ್ನಂಗ ಮುಕುಳಿ ಹೊಳಸೋದ್ಯಾಕೆ ಒಬ್ಬನಿಗೆ ಶ್ರೇಷ್ಠ ಒಂದು ದಾಂಡಿಗೆ ಬಾಟ್ಲಿ ಹಾಕಿದರ ಅವ ತಲಿ ಮ್ಯಾಗ ಮಾಡಿ ಕಾಲ್ ಮ್ಯಾಲಕ್ ಮಾಡಿ ಲಾಗ ಹೊಡಿತಾನ ಹಿಂಗ. ಇನ್ನ ಇದು ಎದ್ದು ಕೂಡಲೇ ದೊಡ್ಡ ಅನುಭವ ವಿದ್ಯಾಶ್ರೀಯವರು ಹೇಳ್ತಾರ ನಮಗ, ನಿಮಗ ಕುಣಿಯೋದಾಗಲಾರ ಬಟ್ಟಿಗೆ ಹೇಳ್ತೀರಿ ಅಂತ ಕೇಳ್ತಾಳಕಿ ನಮಗ.
ಹೌದು.
ನಿನ್ನ ಆಯಿ ಹಂಗ ಕುಣಿತೀವಿ ತಂಗಿ, ಲಕ್ಷಣ ಅಲ್ಲದು ಹಂಗ. ಶಿಸ್ತು ನಿಂತು ವಿಷಯಕ ವಿಷಯ ಪದಗಳ ನಡಿಲೆ ಇನ್ನು ಮ್ಯಾಗ. ಅಂದಾಗ ಕೇಳವರಿಗೆ ಹಾಲ ಕುಡ್ದಂಗ ಆಗ್ಬೇಕವರಿಗೆ. ಬರೇ ಗಣಜೋಗೆ ರಂಗ ಠಿಗ ಹೊಳಸಿದ್ರ ಕೇಳ್ತಾರ ನಿನಗೆ ಹಂಗ.
ಅಂದ್ರ ಗಣಜೋಗ್ಯರ ಅಂದ ಕೂಡಲೇ ಇಲ್ಲ ಬಂದನಲ್ರಿ ಇವ ತುಂತುನೇವ.
ಹೌದು ಹೌದ್ರಿಪ್ಪ.
ಇವ ಅಡ್ಡ ಪಡಗ ಹಿಡ್ದು ಚಾಲು ಮಾಡ್ತಾನ್ರಿ, ನಮ್ಮ ಕಡೆ ಹೋಲಿಸ್ತಾನ್ರಿ ಆ ಗಂಡಜೋಗ್ಯಾಗ.
ಹೌದು.
ಎಲ್ಲಮ್ಮ ದೊರ್ತಿಲ್ ಏನೋ ತಮ್ಮ ನಿನಗತ್ತೇಳಿ ಇವ ಅದಾನಲ್ರಿ. ನಮ್ಮದಲ್ಲದು ಸ್ತ್ರೀಲಿಂಗ ಪುರುಷಲಿಂಗ ನಪುಂಸಕಲಿಂಗ ಅಂತ ಮೂರು ಪ್ರಕಾರವಾಗಿ ಅದಾವ. ಹೋಗಿ ಕೇಳು ಸಾಲಿ ಗುರುಗಳಿಗೆ.
ಹೌದು ಹೌದ್ರಿಪ್ಪ.
ಅದು ನಪುಂಸಕಲಿಂಗ ಅದು. ಅದು ನಿಂದ್ರದಾಗೂ ಇಲ್ಲ, ನಮ್ಮದ್ರಾಗಿಲ್ಲ. ಎಲ್ಲೇರಿ ಅದು ನೀ ಚೌಡಿಕಿ ತಗೊಂಡು ಆ ಸೌದತ್ತಿ ಪದಾಗಿದ ಹಾಳಕ್ಕೆ ಹೋದಿವೋ ಯಮನ.
ಹೌದು.
ಅವು ಅಲ್ಲದು ಕೆಲಸ ಇಲ್ಲಿ ಸಂಗೋಗಿಯಾಗ ನಡೆಯಲ್ಲದು.
ಹೌದು ಹೌದ್ರಿ.
ಏ ಅದು ನಪುಂಸಕಲಿಂಗ ಹಾಂಗ ಮಾಡ್ತಾ ಅದ, ಪುರುಷಲಿಂಗ ಹಿಡಿದು ಗುದ್ದುತ್ತಾ ಅದ. ಇದರ ಅರ್ಥ ಏನ ಗುರುತ ಈ ರಾಂಪುರ್ ಯಮನಾಗ? ಅದು ಗಣಜೋಗ್ಯರ ಕೆಲಸ ಬ್ಯಾರೇನೆ ಆದ ತಿಳಿಸುವೆ ನಿನಗ. ಇನ್ನ ದೇವಿ ದೇವಿ ಅಂತ ಕಿರಿಕಿರಿ ಹಚ್ಚಿರವ ನಮಗ. ದೇವರನ್ನು ಮೂರಕ್ಷರ, ಅರ್ಥ ಬ್ಯಾರೆ ಸಾಕ್ಷರ. ಇದು ದರ್ಕ ಹಚ್ಚಿ ಹುಡುಗಿ ಹೇಳುವೆ ಪದ್ಯದ ಒಳಗ. ಅಂದ್ರ ಮೌಲಾಲಿ ಶರಣರದು ಹೇಳೋದಗಳಿಗೆ ಏನು ಹೇಳ್ತಾರ್ರಿ?
ಏನಂತಾರಪ್ಪ?
ಇವರು ಫಾತ್ಮಾ ಅಲ್ಲಿ ಬೀಬಿ ಫಾತ್ಮಾ ಬಂದಾಗೆ ಆಕೆ ಕಣ್ಣನ ಆ ನೀರಿನಿಂದ ರತ್ನಾಗಿ ಬಿದ್ದಿದ್ದು ಖರೆ, ನಾ ಇಲ್ಲ ಅನ್ನಂಗಿಲ್ಲ.
ಹೌದು ಹೌದ್ರಿಪ್ಪ, ಹ್ಯಾಂಗ್ರಿ?
ಮೌಲಾಲಿ ಶರಣಗೆ ಯಾಕಾಗಲಿಲ್ಲ?
ಹೌದು.
ನಿಸ್ವಾರ್ಥ ಇತ್ತಲ್ಲಿ. ನಿಸ್ವಾರ್ಥ ಇತ್ತಪ್ಪ ಅಂತಂದ್ರೆ ಅಲ್ಲಿ ದೇವನ ಒಲಿಮೆ ಇರ್ತದ.
ಹೌದು.
ಕಾಮ್ಯ ಭಕ್ತಿ ಆಕಿ ಸುತ್ಕೊಂಡಿತ್ತಿನ.
ಹೌದು.
ಮಾಯಮಲ ಸುತ್ತಕೊಂಡಿತ್ತು, ಅಳ್ಳಕತ್ತಳಕಿ ನನ್ನ ಮಕ್ಕಳು ಅಂತೇಳಿ. ಅವನಲ್ಲಿ ಅಖಂಡ ದೃಷ್ಟಿ ಇತ್ತು ಮೌಲಾಲಿ ಬಲ್ಲಿ.
ಹೌದು ಹೌದ್ರಿಪ್ಪ.
ಜಗವೇ ಎಲ್ಲ ನನ್ನ ಮಕ್ಕಳು. ಅದಕ್ಕೆ ಹೇಳ್ತಾನಲ್ಲ ಜ್ಞಾನಿ ಒಬ್ಬ, ನೀನೇ ಸೂತ್ರಧಾರಿಯೋ, ಈ ಜಗಕ್ಕೆಲ್ಲ ನಾನೇ ಪಾತ್ರಧಾರಿಯೋ ಅಂತೇಳಿ.
ಹೌದು ಹೌದ್ರಿ.
ಆ ಸೂತ್ರಧಾರದೊಳಗೆ ಹೋಗಿ ಸಿಗಿಬಿದ್ದಿದ್ದವ, ಸತ್ಯಕ್ಕಾಗಿ ಬಡಿದಾಡ್ತಿದ್ದ.
ಹೌದು ಹೌದ್ರಿ.
ಇವ್ರು ಭೂದೇವಿಗೆ ನಮಸ್ಕಾರ ಮಾಡನತ್ರಿ ಮೌಲಾಲಿ ಶರಣ.
ಹೌದು ಹೌದ್ರಿಪ್ಪ.
ಯಾರು ಹೇಳ್ಯಾರ ತಂಗಿ ನಿನಗೆ? ಎಲ್ಲಿ ಯಾವ ಪುಸ್ತಕ ಓದಿದೆ?
ಹೌದು.
ಅದು ಹಂಗಲ್ಲ. ಅಲ್ಲಿ ಯಹೂದಿ ಯಹೂದಿ ಅಂತ ಹೇಳಿ ಒಬ್ಬ ಸಾಹುಕಾರ, ಅವನಿಗೆ ಹೊಟ್ಟೆ ಮಕ್ಕಳು ಇದ್ದಿದ್ದಿಲ್ಲ, ಐಶ್ವರ್ಯ ರಗಡ್ ಕೊಟ್ಟಿದ್ದ ಭಗವಂತ.
ಹೌದು ಹೌದ್ರಿ.
ಆದ್ರೆ ಅವನ ಮನೆ ಸನೆ ಯಾರು ಹೋಗ್ತಿದ್ದಿಲ್ಲ. ಅದಕ್ಕೆ ಹೇಳ್ಯಾರ ನೋಡ್ರಿ, ಹೊತ್ತು ಬಂದ ಕತ್ತಿ ಕಾಲು ಹಿಡಿಬೇಕಂತೇಳಿ.
ಹೌದು.
ಮೌಲಾಲಿ ಶರಣಗ ಅನಿವಾರ್ಯ ಆಯ್ತೀನಿ, ಏನು ಮಾಡೋದು, ವಚನ ಕೊಟ್ಟಾನಲ್ಲಿ.
ಹೌದು ಹೌದ್ರಿಪ್ಪ.
ಅದಕ್ಕೆ ಜ್ಞಾನಿಗಳು ಹೇಳ್ಯಾರ, ಸತ್ಯಕ್ಕಾಗಿ ಸಾವುದು ಪಾಡು, ಅಸತ್ಯಕ್ಕಾಗಿ ಬದುಕಲಿ ಬೇಡೋ.
ಹೌದು ಹೌದ್ರಿ.
ಅವಾಗ ಬಲೆ ಸಿಕ್ಕ ಮಗ ಅಂದವ.
ಹೌದು.
ಅವನಿಗೆ ಒಟ್ಟಿ ಏಳೇಳು ಜನ್ಮ ಮಕ್ಕಳನ್ನ ಇದ್ದಿದ್ದಿಲ್ಲ ಅವನಿಗೆ.
ಏನ್ ಮಾಡ್ತಾರಪ್ಪ?
ಅವ ಹಿಂಗ್ರಿ, ನನಗೊಂದು 200 ರೂಪಾಯಿ ಬೇಕಾಗ್ಯಾವ.
ಹೌದು.
ಕೊಡ್ರಿ, ಅಲ್ಲಿ ಒಬ್ರಿಗೆ ವಚನ ಕೊಟ್ಟಿನ, ಒಬ್ರು ಲಗ್ನ ಹರಕತೈತಿ.
ಹೌದು.
ಕೊಡ್ರಿ ಅಂದಾಗ ಅವ ಕರಾರು ಮಾಡದ, ಈ ಮಗಾರಿ ಸಿಕ್ಕಾನ, ಇವನು ಬಲ್ಲಿ ಏನೂ ಇಲ್ಲ.
ಹೌದು.
ಇವ ಬಿಡಿಸ್ಕೊಂಡಂತೂ ಹೋಗುದಿಲ್ಲ, ಮಕ್ಕಳು ನನಗೆ ಆತವ ತಿಳ್ಕೊಂಡು 200 ಕೊಟ್ಟು ಹೇಳ್ತಾನವ.
ಏನ್ ಹೇಳ್ತಾರೆ?
ಏ ಮೌಲಾಲಿ, ಹೊತ್ತು ಮುಳುಗುತನ ಮಾತ್ರ ರೊಕ್ಕ ತಂದು ಮುಟ್ಟಿಸ್ಬೇಕು ನನಗೆ, ಹೊತ್ತು ಮುಳುಗಿದ್ರೆ ಮಾತ್ರ ನಾ ಮಕ್ಕಳು ಬಿಡುವುದಿಲ್ಲ. ಹಿಂಗೆ ಕರಾರು ಮಾಡಿ ಸಹಿ ಮಾಡಿಸ್ಕೊಂಡು ಮೌಲಾಲಿ ಶರಣರ ಕಡದ.
ಹೌದು ಹೌದ್ರಿ.
ಎಲ್ಲಿ ಹೋಗ ತಿಳಿದುಕೊಂಡು, ನನ್ನ ಮಕ್ಕಳೇನು ಹೆಚ್ಚಿನ ಅಲ್ಲ, ಅಲ್ಲಿ ಏನೋ ಕಟ್ಟು ಕಾರ್ಯಕ್ರಮ ಅದಂದ್ರೆ ಮುಟ್ಲಿ, ಮುಂದೆ ಏನು ಅಲ್ಲ ಮಾಡ್ದಂಗೆ ಆಗ್ತದ ನಾವು.
ಹೌದು.
ಅವಾಗ ಮುತ್ತುರತ್ನ ಇದು ಆ 200 ರೂಪಾಯಿ ತಂದು ಅವನಿಗೆ ಕೊಟ್ಟ.
ಹೌದು.
ಆವಾಗ ಮುಂದೇನದವ ಆನಂದ ಆಗಿ ತನ್ನ ಅಲ್ಲನ ಧ್ಯಾನ ಮಾಡ್ಕೋತ ಕೂತು ಬಿಟ್ಟ. ಮಕ್ಕಳಿಗೆ ಒತ್ತಿ ಇಟ್ಟಿನೂ ಸಹಿತ ಪ್ರಜ್ಞೆ ಇಲ್ಲ ಅವನಿಗೆ.
ಹೌದು ಹೌದ್ರಿಪ್ಪ.
ಅವಾಗ ಮುಂದೇನದ ಜುವಾರ್ ಹಸರ ನಮಾಜದ ಟೈಮ್ ಆಯಿತು.
ಹೌದು.
ಟೈಮ್ ಆದಗಳಿಗೆ ಅವ ಹೋಗಿಬಿಟ್ಟ.
ಹೌದು.
ಬಿಬಿ ಫಾತ್ಮಾ ಅಂದಳು, ಇನ್ನೇನು ಮಾಡೋದೈತಿ, ಅವನು ನಾನು ಕೂಡೇ ಶುಕ್ಲ ಸೋಣಿದಿಂದಲೇ ತಯಾರಾದಂಥ ಮಕ್ಕಳು, ನನ್ನ ಗಂಡಿಗೆ ಪ್ರಜ್ಞೆ ಇಲ್ಲ ಅಂದ್ರೆ ನಂದೇನು ಕೆಲಸ ಅಂತ ಹೇಳಿ ಕಣ್ಣೀರು ಒರೆಸ್ತಿದಳು.
ಹೌದು.
ಅವಾಗ ಮುತ್ತಾದವ್ರೆ ಅವು.
ಹೌದು ಹೌದ್ರಿಪ್ಪ.
ಆಕಿಯಲ್ಲಿ ನಿಷ್ಕಾಮ್ಯ ಭಾವ ಬತ್ತು.
ಹೌದು.
ನಾಯರ್ ಯಾಕೆ ವಿಚಾರ ಮಾಡಬೇಕು, ನಾನು ಅಲ್ಲ ನಮಾಜ್ ಮಾಡ್ಬೇಕಂತ ತಿಳಿದುಕೊಂಡು ಆಕಿನೂ ನಮಾಜ್ ಕುಂದ್ರು ಸಮಯದೊಳಗೆ ಇವ್ರ ರತ್ನಗಳು ಆ ಕಣ್ಣೀರು ಒರೆಸುವ ಹೊತ್ನ್ಯಾಗ ಬಿದ್ದು.
ಹೌದು.
ಖರೆ ಮುಂದೆ ಆ ಭಗವಂತನೇ ಬಂದು 2000 ರೂಪಾಯಿ ಕೊಟ್ಟ ಅವ ಗಡಬಡದೊಳಗೆ 2000 ತಂದಿನಿ ಅಂತೇಳಿ.
ಹೌದು.
ದಾನಸೂರ ಮೌಲಾಲಿ ದಾನಸೂರ ಮೌಲಾಲಿ ಹೆಸರು ಯಾಕೆ ಬಿದ್ದದ ಜರ ಕೇಳು ಪಕ್ಕ.
ಹೌದು.
ಪಕ್ಕ ಕೇಳಲಾರ್ದೆ ಚೊಕ್ಕ ಮಾತಾಡ್ಲಕ್ಕೆ ಹೋಗ್ಬೇಡ.
ಹೌದು ಹೌದ್ರಿಪ್ಪ.
ಅವಾಗ ಮೌಲಾಲಿ ಶರಣ ಮಕ್ಕಳಿಗೆ ಹೋಗಿ ಬಿಡಿಸ್ಕೊಂಡ್ ಬರ್ಬೇಕನ್ನೋದು ಪ್ರಜ್ಞೆ ಇಲ್ಲ ಅವರಿಗೆ.
ಹೌದು.
ಈ 1800 ಹಣ ಯಾರಿಗೆ ಜರೂರದ ತಿಳಿದುಕೊಂಡು ಮಸೂತಿ ಕಟ್ಟಿಗೆ ಬಂದು ಕುಡ್ರಿ ಕುಂಟ್ರಿಗೆ ಹಂಚಿಬಿಟ್ಟ.
ಹೌದು.
ಅವಾಗ ದಾನಸೂರ ಮೌಲಾಲಿ ದಾನಸೂರ ಮೌಲಾಲಿ ಅಂತ ಹೆಸರು ಬಂತು.
ಹೌದು ಹೌದ್ರಿಪ್ಪ.
ಆಪತ್ತದಲ್ಲಿ ಮಾಡಿದ ದಾನ ಬಹು ಶ್ರೇಷ್ಠವಾದದ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು.
ಕರ್ಣ ಅವನಿಗೇನು ದಾನಸೂರದ ಕರ್ಣ ದಾನಸೂರ ಕರ್ಣ ಅಂತ ಹೇಳಿ ನಾವು ಬಂದದ.
ಯಾಕ್ರಿಪ್ಪ?
ರಣರಂಗ ಭೂಮಿಯಲ್ಲಿ ಅವ ದಾನ ಮಾಡ್ದವ ಕರ್ಣ.
ಹೌದು.
ಎಲ್ಲಿ ಬೇಕಲ್ಲಿ ಮೈಗೆ ಗಾಯ ಆಗ್ಯಾವ, ಎಲ್ಲಿ ಬೇಕಲ್ಲಿ ರಕ್ತ ಸೋರ್ಲಕತ್ತದ.
ಹೌದು ಹೌದ್ರಿಪ್ಪ.
ಅಂಥ ಸಮಯದೊಳಗೆ ಸಾಕ್ಷಾತ್ ಪಾಂಡುರಂಗ ಒಂದು ಬ್ರಾಹ್ಮಣನ ವೇಷಧಾರಿ ಮಾಡಿಕೊಂಡು ಭಿಕ್ಷಾಂದೇಹಿ ಅಂತ ಬಂದು ರಣರಂಗ ಭೂಮಿಯಲ್ಲಿ.
ಹೌದು. ಹೌದು.
ಅವಾಗ ಕರ್ಣ ಹೇಳ್ತಾನ, ಯಪ್ಪ ಈ ರಣರಂಗ ಭೂಮಿಯಲ್ಲಿ ನಾ ಏನು ದಾನ ಮಾಡ್ಲಪ್ಪ ನಿನಗೆ?
ಏನ್ ಹೇಳ್ತಾರ್ರಿ? ಹೌದು.
ಅವನ ಕಿವಿ ಒಳಗೆ ಭಯಂಕರ ಕಿಮ್ಮತ್ತವಾಗಿದ್ದು ಆ ಇದು ಇದ್ರಪ್ಪ ಮುರುಗಳು, ಅವೇರೆ ನೀಡು ನನಗ.
ಹೌದು.
ಅವಾಗೆಲ್ಲ ಕೈ ಇದು ಆಗ್ಯದ, ಒಂದು ಕೈ ಸ್ವಲ್ಪ ಕಲ್ಲು ಕೊಡು ಅಂದ.
ಹೌದು.
ಏ ಕಲ್ಲು ಕೊಟ್ಟು ನಾ ಪಾಪ ಕಟ್ಕೊಳ್ಳಲ್ಲ, ನಿನ್ನ ಪುಣ್ಯ ಕಟ್ಕೋಬೇಕಾಗಿದ್ರೆ ನೀನೇ ಕಲ್ಲು ತಗೋ, ನೀನೇ ನನಗೆ ಅದು ಹೊಡೆದು ಏನದ ಅದು ಮುರಿದು ಕಲ್ಲು ಕೊಡು ಅಂತ ಹೇಳ್ದ.
ಹೌದು.
ಅವಾಗ ತಾನೇ ಇದು ಮಾಡಿಕೊಂಡು ಅದು ಇದು ಮುರ್ಕೊಂಡು ಅಲ್ಲಿ ಜೋಳಿಗೆ ಒಳಗೆ ಹಾಕತಿದ್ದ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಡ್ತು ಕರ್ಣಂದು.
ಹೌದು ಹೌದ್ರಿ.
ದಾನಸೂರು ಕರ್ಣ ದಾನಸೂರು ಕರ್ಣ ಅಂತೇಳಿ ಆಶೀರ್ವಾದ ಮಾಡಿದ ಕೃಷ್ಣ ಪರಮಾತ್ಮ.
ಹೌದು.
ಹಿಂಗದಾವ ತಂಗಿ, ನಿನ್ನ ದೇವಿ ಶ್ರೇಷ್ಠ ದೇವಿ ಶ್ರೇಷ್ಠತೆ ಯಾವಾಗ ಕಿರಿಕಿರಿ ಹಚ್ಚಿದೆ ಅಂದ್ರೆ, ದೇವಿ ಅನ್ನುವಂಥವು ಎರಡೇ ಅಕ್ಷರ ಅರ್ಥ ಏನು?
ಹೌದು. ಹೌದು.
ಸೋಮ ಊರ್ದೇನು ಬೆಳ್ತಾನ ಕದ್ದಿ ಕಡೆದೇ ಬೇಡ, ನೀ ಹಾಡಂಗೆ ಹಾಡು. ದೇವರು ಅಂತ ಹೇಳಿ ಮೂರು ಅಕ್ಷರ ಯಾಕೆ ಕೊಟ್ರ?
ಯಾಕೆ ಕೊಟ್ಟಾರಪ್ಪ?
ದೇ ಅಂದ್ರೆ ದೇಹ ರಹಿತ, ವ ಅಂದ್ರೆ ವರ್ಣ ರಹಿತ, ರೂ ಅಂದ್ರೆ ರೂಪರಹಿತ.
ಹೌದು ಹೌದ್ರಿ.
ಈ ಮೂರು ರಹಿತವಾದಂಥ ವಸ್ತುನೇ ದೇವರು.
ಹೌದು.
ಅದಕ್ಕೆ ಹಲಸಂಗಿ ಕಾಜಿ ಕವಿಗಳು ಏನು ಹೇಳ್ತಾರ? ಶಿವ ಸೋಹಂ ಶಿವನೇ ನೀನು ಹೊರತ ದೇವರಿಲ್ಲವೋ, ಮಣ್ಣು ದೇವರಲ್ಲ ಹೊನ್ನು ದೇವರಲ್ಲ, ಏನು ಮಾಡ್ತಾವ ಗುಡಿಯನಕಲ್ಲ.
ಏನಂತಾರ್ರಿ? ಹೌದು. ಹೌದು ಹೌದ್ರಿ.
ಶಿವ ಸೋಹಂ ಶಿವನೇ ನೀನು ಹೊರತ ದೇವರಿಲ್ಲವೋ.
ಹೌದು ಹೌದ್ರಿಪ್ಪ.
ಕಲ್ಲ ದೇವರು ಹುಟ್ಟುದು ಒಡ್ರ ತಿಮ್ಮಯ್ಯನ ಕೈಯಾಗ, ಕಟ್ಟಿಗೆ ದೇವರು ಹುಟ್ಟುದು ಪಂಚಾಳ ಬಡಿಗೆನ ಕೈಯಾಗ, ಹಿತಾಳಿ ತಾಮ್ರ ಬೆಳ್ಳಿ ಬಂಗಾರ ಇಂಥವು ಧಾತುದಿಂದ ತಯಾರಾಗು ದೇವರು ಪತ್ತಾರ ಕೈಯಾಗ ಆಗ್ತಾವ.
ಹೌದು. ಹೌದು ಹೌದ್ರಿ.
ಯುವಕರಿಂದ ಏನೂ ಆಗಲ್ಲ, ಕಡಿಮೆ ಬಿತ್ತಂದ್ರೆ ಕಾಳ್ರು ಮಾರ್ಕೊಂಡು ಒಯ್ದು ತಮ್ಮ ಉಪಜೀವನ ಸಾಗಿಸ್ತಾರ ಅಂತ ಹೇಳ್ತಾರೆ ಅವರು.
ಹೌದು ಹೌದ್ರಿಪ್ಪ.
ಇವು ದೇವರಲ್ಲ, ಇವು ಭಾವಚಿತ್ರಗಳು.
ಹೌದು. ಹೌದು.
ಸ್ವಚ್ಛ ಅಂದಾರ ನೀಟ್ ಏನೇನು ಸೇರ್ಸಲಕತ್ತಿದೆ ಅದಕ್ಕೆ.
ಹೌದು.
ಇದು ಭಾವಚಿತ್ರ ಅಂತ ಹೇಳ್ತೀರಿಲ್ರಿ ನೀವು. ಅದಕ್ಕೆ ಶಿವ ಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವು.
ಹೌದು.
ಸೋಹಂ ಅಂದ್ರೆ ಅದಕ್ಕತ್ತಾರ.
ಎದಕ್ಕತ್ತಾರ್ರಿ?
ಇದು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಆಡ್ಬೇಕು.
ಹೌದು.
ಸೋಹಂ ಅಂದ್ರೆ ಯಾವ ಆಶ್ರಯ ಇಲ್ಲ ಅದನ್ನೇ ಜರುಗುವಂಥ ವಸ್ತುಕ್ಕೆ ಸೋಹಂ ಅಂತಾರೆ.
ಹೌದು.
ಅದಕ್ಕೆ ಯಾವ ಆಶ್ರಯನಿಲ್ಲ, ಅದು ಅಂಥದ್ದು ಸೋಯಂ.
ಹೌದು.
ಅದಕ್ಕೆ ಶಿವ ಸೋಮ ಶಿವನೇ ನಿನ್ನ ಹೊರತ ದೇವರಿಲ್ಲವೋ.
ಹೌದು.
ಮೊಹಮ್ಮದ ಪೈಗಂಬರರು ಇನ್ನು ಇಸ್ಮಾಹೀಲ ಪೈಗಂಬರರು ಅವರು ಸ್ವಚ್ಛ ಹಿಂಗ ಜಯಘೋಷ ಮಾಡ್ಯಾರ ಕುರಾನದೊಳಗ.
ಹೌದು. ಒಳಗ.
ಪಂಚಮಭೂತದಿಂದ ನಿರ್ಮಿತ ಆದ ವಸ್ತು ದೇವರಲ್ಲೆಂದು ಹಿಂಗ ದರ್ವೊಬ್ರು ಹೇಳ್ಯಾರ ತಂಗಿ ದರ್ವಂದ ಶ್ರುತಿ ಒಳಗ. ಕಣ್ಣಿಗೆ ಕಾಣಿಸೋದು ಮಿಥ್ಯ ಆದ, ಇದಕ್ಕೆ ಸಾಕ್ಷಿಯ ಇದ್ದಿದ್ದು ಸತ್ಯ ಆದ.
ಹೌದು.
ಮಿಥ್ಯ ಸತ್ಯ ಯಾವುದು ಅನ್ನೋದು ಅರ್ಥ ಮಾಡ್ಕೋ ನಿನ್ನೊಳಗ. ಏ ದೇವಿಗೆ ಮಾತ್ರ 18 ಕೈ, ಮ್ಯಾಗ 9 ತಲೆ ಇರಬೇಕಾಗಿತ್ತು.
ಹೌದು.
ಒಂದೇ ತಲಿ 18 ಕೈ ಯಾಕದಾವ ನಿಮ್ಮ ದೇವಿಗ? ಇದರ ಮಾರ್ಮಿಕವಾದ ವಿಷಯ ತಿಳಿಸಿ ಹೇಳವ್ವ ನನಗ, ಸ್ವಲ್ಪ ಶೋಧ ಮಾಡಿ ನೋಡ ಅಧ್ಯಾತ್ಮದ ಒಳಗ. ಹಾಡುದಂದ್ರೆ ಸಣ್ಣದಾಗದಲ್ಲ, ಆದ್ರ ಅರ್ಥ ತಂಗಿ ನಿನಗೆ ಗುರುತಿಲ್ಲ.
ಹೌದು.
ಸುಮ್ಮ ಏನೇರ ಎಡ್ಡಿನ ಮಾತಾಡಿದ್ರೆ ಖರೆ ತಿಳಿತಾದವ ಹ್ಯಾಂಗ? ನೀವು ಶಾಂತಾಗಿ ಕೇಳಬೇಕೆಂದು ಸರ್ವರಿಗೆ ಮಾಡುವೆ ನಮಸ್ಕಾರ, ಮಾಡುವೆ ನಮಸ್ಕಾರ. ನನ್ನ ನಮಸ್ಕಾರಕ್ಕ ತಾವು ಮಾಡಬಾರದು ತಿರಸ್ಕಾರ. ನಾನು ಖುದ್ದ ಇರುವುದು ಆಲ್ಮೇಲ ತಾಲೂಕ ಮದರಿ ನಮ್ಮ ಊರ, ಮದರಿ ನಮ್ಮ ಊರ. ಸದ್ಗುರು ಸಂಗನ ಬಸವಂದು ಸದಾ ನಮಗ ಆಧಾರ.
ಅದಕ್ಕೆ ಪದ್ಯದೊಳಗೆ ಏನು ಕೇಳಿದಲ್ರಿ ವಿದ್ಯಾಶ್ರೀ?
ಏನ್ ಕೇಳ್ಯಾರಿ?
ದೇವರ ದೇವರ ಅಂತ ಬಾಯಿ ಮಾಡ್ತೀರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಹೌದು.
ಯಾವ ಬಾಣ್ಯನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ ಅಂತ ಕವಿ ಇಟ್ಟಾನ.
ಹೌದು.
ಇವು ಹಿಂದಿನ ಗೊಂಬೆಗಳೇನದ ಅಜ್ಜನ ಹೆಸರ, ಮುತ್ಯನ ಹೆಸರ. ಇದು ಆ ಕಣದಾಳ ವಿಠಲ್ನ ಶಿಷ್ಯರು ಇವರು.
ಹೌದು ಹೌದ್ರಿ.
ಹ್ಞೂ, ಕಣದಾಳ ವಿಠಲ್ ಇದೆ ಅನ್ನೋದು ಆಗಲೆಲ್ಲ.
ಹೌದು.
ಅವನು ಪರಮ ಉಪದೇಶ ಇವರು ಶೇಕುತಲಿ. ಇವ ಯಮನಪ್ಪ ರಾಂಪುರ, ಇವ ರಾಂಪುರ, ಇವ ಯಮನಪ್ಪ ಇವನ ಹೆಸರ, ಇವ ಯಮನ ಅಪ್ಪ.
ಹೌದು.
ಇಂಥ ಗಡಿಗಳು ಕೂಡ್ಯಾವ ಇವು.
ಹೌದು ಹೌದ್ರಿಪ್ಪ.
ಅದಕ್ಕೆ ದೇವರ ಯಾರಿಗನ್ಬೇಕು? ದೇವರಂದ್ರೆ ಏನು? ದೇವರ ದೇವರತ್ತ ಬಾಯಿ ಮಾಡಿದವರು ಯಾರು?
ಹೌದು.
ಈಗ ಬಡ್ಡಿ ಒಳಗೆ ಎಂಥ ವಿಷಯ ಇಟ್ಟಾನ್ರಿ ಕವಿ.
ಹ್ಯಾಂಗ್ರಿ?
ರವಿ ಕಾಣಿಸಲಾರ ವಸ್ತು ಕವಿ ಕಂಡಾನಂತ ಹುಡುಗಟ್ಟಿಗೆ ಅಲ್ಲ ತಂಗಿ.
ಹೌದು ಹೌದ್ರಿಪ್ಪ.
ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲ್ಮೀನ್ ಸಾರೆ ಆಲಮ್ ಕ ಮಾಲಕ ತೂ ಹಿ ತೂ ಹೈ ಪರಮೇಶ್ವರ ಅಂದಾನ.
ಹೌದು.
ಅಲ್ಹಮ್ದುಲಿಲ್ಲಾ ಅನ್ನುವಂಥ ಶಬ್ದ ಶೇಕುತಲಿ ನೀ ಇಸ್ಲಾಂ ಧರ್ಮದವ ಇದ್ದಿ, ಯಾವ ಪೈಗಂಬ್ರ ಮುಖದಿಂದ ಬರ್ತದ?
ಹೌದು.
ಹುಡುಗಟ್ಟಿಗೆ ತಗದಲ್ಲ ಹಾಡುದನ್ನ.
ಹೌದು.
ಸುಮ್ಮನೆ ಮುಕ್ಕಳಿ ಹೊಲಸಿದ್ರೆ ಹಂಗ ಹಿಂಗೆ ಮಾಡಿದ್ರೆ ಕೆಲಸ ಆಗ್ತದೆ ಏನದು? ಆಗುದಿಲ್ಲ ಹಂಗ.
ಹೌದು.
ಅದಕ್ಕೆ ಶೇಕುತಲಿ ನೀ ಇಸ್ಲಾಂ ಧರ್ಮದವ, ಶೇಖ್ ಸಾಬ್ ನಿನ್ನ ಹೆಸರ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲ್ಮೀನ್ ಸಾರೆ ಆಲಂ ಕ ಮಾಲೀಕ ತೂ ಹಿ ತೂ ಹಾಯ್ ಪರಮೇಶ.
ಹೌದು.
ಅಲ್ಹಮ್ದುಲಿಲ್ಲಾ ಅನ್ನುವಂಥ ಮಹಾವಾಕ್ಯ ಯಾವ ಪೈಗಂಬರ ಮುಖದಿಂದ ಬತ್ತು ಮೊದಲ?
ಹೌದು ಹೌದ್ರಿಪ್ಪ, ಹೇಳ್ತಾರ.
ಇದು ಶಕುತಲಿಗೆ, ವಿದ್ಯಾಶ್ರೀಗೇನಲ್ಲ.
ಮತ್ತ ಯಮನಪ್ಪ ಮಾಸ್ತರ್ ಏನು ಕೇಳಲೇನ್ರಿ?
ಏ ಯಮನಪ್ಪಗೆ ಅವ ಏನ ಮುಂದೆ ಬ್ಯಾಳ ಮಾತಾಡವನ, ಅವಾಗ ನೋಡೋಣ.
ಹೌದು ಹೌದ್ರಿಪ್ಪ, ದೇವ್ರು ಹೇಳ್ತಾರ.
ಅದಕ್ಕೆ ದೇವ್ರು ಹೇಳ್ತದ ಅವನಿಗೆ ಒಳಗೆ ಹೇಳಿ.
ಹೌದು.
ದೇವರ ದೇವರಂತ ನಾವು ಬಾಯಿ ಮಾಡವರ.